Rashtra Kranti News ಗೆ ಸ್ವಾಗತ. ಮುಂಡರಗಿ ಕೆರೆಗೆ ನೀರು ಹರಿಸುವಂತೆ ರೈತರ ಹೋರಾಟ. ನೀರು ಕೊಡಿ ಇಲ್ವಾದ್ರೆ ವಿಷ ಕೊಡಿ ಎನ್ನುತ್ತಿರುವ ಅನ್ನದಾತರು. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ತಾಮ್ರಗುಂಡಿ ಗ್ರಾಮದ ರೈತರ ಹೋರಾಟ. ತುಂಗಭದ್ರಾ ನದಿ ತುಂಬಿ ಹರಿಯುತ್ತಿದ್ರು ನೀರು ಬಿಡಲು ಅಧಿಕಾರಿಗಳ ಮೀನಾಮೇಷ. ನೀರಾವರಿ ಆಫೀಸ್ ಗೇಟ್ ಬಂದ್ ಮಾಡಿ ಆಕ್ರೋಶ. ಕಳೆದ ಒಂದು ವಾರದ ಹಿಂದೆ ನೀರು ಬಿಡುವುದಾಗಿ ಭರವಸೆ ನೀಡಿದ ಅಧಿಕಾರಿಗಳು ಆದ್ರೆ ರೈತರಿಗೆ ಮಾತು ಕೊಟ್ಟು ತಪ್ಪಿದ್ದಾರೆ. ತಾಮ್ರಗುಂಡಿ ಗ್ರಾಮದ ಕೆರೆ 100 ಎಕರೆಗೂ ಅಧಿಕವಿದೆ. ಕೆರೆ ತುಂಬಿದ್ರೆ 602 ಎಕರೆ ರೈತರ ಜಮೀನಿಗೆ ನೀರು ಪೂರೈಕೆ ಆಗುತ್ತೆ. ರೈತರು ಈಗಾಗಲೇ ಕೆರೆಯ ನೀರು ನಂಬಿ ಬಿತ್ತನೆ ಮಾಡಿದ್ದಾರೆ. ಗೋವಿನಜೋಳ, ಹತ್ತಿ, ಈರುಳ್ಳಿ, ಸೂರ್ಯಕಾಂತಿ ಹಾಗೂ ಕಬ್ಬು ಬೆಳೆದಿದ್ದಾರೆ. ಸಾಲ ಸೂಲ ಮಾಡಿ ರೈತರು ಬಿತ್ತನೆ ಮಾಡಿದ್ದಾರೆ. ಬಿತ್ತನೆ ಮಾಡಿದ ಬೆಳೆಗಳು ನೀರು ಇಲ್ಲದೆ ಒಣಗಿ ಹೋಗುತ್ತಿವೆ. ಹೀಗಾಗಿ ತಾಮ್ರಗುಂಡಿ ಕೆರೆಗೆ ನೀರು ಹರಿಸುವಂತೆ ಒತ್ತಾಯ. ಅಧಿಕಾರಿಗಳು ಕೆರೆಗೆ ನೀರು ತುಂಬಿಸುವ ವಿಚಾರದಲ್ಲಿ ರಾಜಕೀಯ ಮಾಡುತ್ತಿದ್ದಾರೆ. ನೀರಾವರಿ ಇಲಾಖೆ ಸಹಾಯಕ ಅಭಿಯಂತರ ಬಸವರಾಜ್ ಅಂಬಿಗೇರ್ ತರಾಟೆ. ಕೂಡಲೇ ನೀರು ಕೆರೆಗೆ ಬಿಡಬೇಕು. ನೀರು ಬಿಡುವವರೆಗೆ ನಾವು ಹೋರಾಟ ಬಿಡುವುದಿಲ್ಲವೆಂದು ಪಟ್ಟು. ಶಿವಾನಂದ ಇಟಗಿ ಮತ್ತು ಹುಸೇನ್ ಸಾಬ್ ಕುರಿ ಆಗ್ರಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿವಾನಂದ ಇಟಗಿ, ಹುಸೇನ್ ಸಾಬ್ ಕುರಿ, ಶರಣಪ್ಪ ಕಂಬಳಿ, ಎಎಸ್ ಅಂದ್ರಾಳ್, ಅಮರೇಶ್ ಹಿರೇಮಠ್ ಮತ್ತು ಅನೇಕ ರೈತರು ಇದ್ದರು. ವರದಿ: ಮರಿಯಜ್ಜ ಎಂಎಚ್.
ನೀರಿಗೆ ಎಲ್ಲ ಕಡೆ ನೀರು ಬಿಟ್ಟಾರ. ಮೇವುಂಡಿ, ಡಂಬಳ, ಗದಗ ಎಲ್ಲ ಕಡೆ ನೀರು ಬಿಟ್ಟಾರ. ನಮ್ಮ ಮುಂಡ್ರಿಗೆ ತಾಮುಂಡಿ ಕೆರೆಗೆ ಬರ್ತಕ್ಕಂಥ ಎಲ್ಲ ಒಂದು ಸಾವಿರಾರು ಎಕರೆ ಜಮೀನು ನೀರು ಬಿಡ್ತಾ ಇಲ್ಲ. ಕಳೆದ 3-4 ದಿನಗಳಿಂದ ಇದೇ ಆಫೀಸ್ ಮುಂದೆ ಹೋರಾಟ ಮಾಡಿದ್ದು ನಮ್ಮ ರೈತರೆಲ್ಲರೂ ಸೇರಿ. 2 ದಿನದಾಗ ಕೆರೆಗೆ ನೀರು ಬಿಡ್ತೀನಿ, ನಿಮ್ಮ ಹೊಲಕ್ಕೆ ನೀರು ಬಿಡ್ತೀನಿ ಅಂತ ಹೇಳಿದ್ರು ಹಳಕ್ಕೆ. ಆದ್ರೆ ಇವತ್ತಿಗೆ ಬಿಟ್ಟಿಲ್ಲ. ಅಲ್ಲಿ ಮುಂದೆ ಹರಿತಾ ಇದೆ ನೀರು.
ಏನಂತ?
ನೀರು ಕಲೆ ಹೊಲಕ್ಕೆ ರೀ.
ಅಲ್ಲ.
ಅಂದ್ರೆ ಬಂದ ತಾಡಿ ಬಿಡ್ತೀರಿ, 2 ದಿನ ಕೆಲಸ ಐತಿ ಅಂತ ಹೇಳಕತ್ತಾರೆ. ಸುಳ್ಳು ಆಶ್ವಾಸನೆ ಕೊಡಕತ್ತಾರ. ಹಾಗಾಗಿ ನಮ್ಗೆ ನೀರು ಬಿಡತನ ನಾವು ಇಲ್ಲಿಂದ ಹೇಳಲ್ಲ. ಯಾಕಂದ್ರೆ ಈಗ ಒಂದು ತಿಂಗಳಾತ್ ಮಳೆ ಇಲ್ಲ ನಮ್ಗೆ, ಎಲ್ಲ ಬೆಳೆ ಒಣಗತ್ತವು. ಇನ್ನೊಂದು ವಾರ ಏನಾರ ಹಿಂಗೆ ನಮ್ಗೆ ನೀರಿಲ್ದ ಹೋತಂದ್ರೆ, ಮಳೆ ಇಲ್ಲ ಆತಂದ್ರೆ ನಮ್ಗೆ ಇಷ್ಟು ಪೀಕ್ ಸರ್ವನಾಶ. ನಾವು ಕೈಗೆ ಬಂತು ಬಾಯಿಗೆ ಬರ್ದಂಗತ್ತ. ನಾವು ಕೆರೆ ತುಂಬ್ತಾರ ಆ ಚಿಂತಿಲ್ಲ, ನಾವು ನೀರು ಹಸ್ಕೊಂತೀವಿ, ನಾವು ಬದುಕಂತೀವಿ. ಕೆರೆಗೆ ನೀರಿಲ್ಲ, ಹಳ್ಳಕ್ಕೆ ನೀರಿಲ್ಲ, ಕುಡಿಯೋಕೆ ನೀರಿಲ್ಲ ಅಂದ್ರೆ ಏನು ಪರಿಸ್ಥಿತಿ? ದನಕರ ಸತಿ ನೀರಿಲ್ಲ ಐತೆ ನಮ್ಗೆ ಈಗ. ಇತ್ತ ಮಳೆ ಇದ್ರೆ ಅನುಕೂಲಕ್ಕಿತ್ತು, ಮಳೆನೇ ಆಗೋಲ್ದು ಈಗ ಒಂದು ತಿಂಗಳಲ್ಲೇ. ಹಾಗಾಗಿ ಶೀಘ್ರವೇ ಇವತ್ತು ರಾತ್ರಿ ಅನ್ನೋದ್ರಾಗನ ಸಂಪೂರ್ಣ ನಮ್ಮ ಕೆರೆ ನೀರು ಬಿತ್ತಂದ್ರೆ ನಾವು ಇಲ್ಲಿಂದ ಹೇಳ್ತೀವಿ, ಅಲ್ಲಿ ಮಟ್ಟ ಹೇಳಂಗಿಲ್ಲ ಸರ್.
ತಮ್ಮ ಹೆಸರು?
ಶಿವಾನಂದ ಇಟಗಿ, ರೈತ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಏತ್ ನೀರಾವರಿಯಿಂದ ಎರಡನೇ ಲಿಫ್ಟ್ನಾಗಿದ್ರೆ ನಮ್ಗೆ ತಾಮ್ರಗುಂಡಿ ಕೆರೆಗೆ ನೀರು ಪಂಪ್ ಆಗುತ್ತೆ. ಈಗ 8 ದಿವಸದಿಂದ ನಾವು ಆಲ್ರೆಡಿ ಇಲ್ಲಿ ಒಂದು ಸ್ಟ್ರೈಕ್ ಮಾಡಿದಾಗ ನಮ್ಮ ಕೆರೆಗೆ 7 ದಿವಸ ತುಂಬುತ್ತೆ ನಮ್ಮ ಕೆರೆ. ತಾಮ್ರಗುಂಡಿ ಕೆರೆ ತುಂಬಬೇಕಾದ್ರೆ ಇವರು ಸತತ 7 ದಿವಸ ನೀರು ಬಿಡೋದು ನಮ್ಮ ಕೆರೆಗೆ. ಅಂಥದನ್ನು ಮುಂದೆ ರೈತರಿಗೆ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಬರೀ 2 ದಿವಸ ನಮ್ಮ ಕೆರೆಗೆ ನೀರು ಬಿಟ್ಟು, 2 ದಿವಸ ನಮ್ಮ ಕೆರೆಗೆ ನೀರು ಬಿಟ್ಟು ಇನ್ನು ಉಳಿದ ಟೈಮ್ ಮುಂದಿನ ರೈತರಿಗೆ ನೀರು ಕೊಡ್ರಿ, ನಮ್ಮ ಕೆರೆಗೆ ಸ್ವಲ್ಪ ಸಣ್ಣ ಪ್ರಮಾಣದೊಳಗೆ ನೀರು ಬಿಟ್ಟು ಒಯ್ಯಿರಿ ಅಂತ ಹೇಳಿದ್ವಿ. ನಾವು ಕೆರೆ ಗೇಟ್ ಎತ್ತೇವಿ, ಇವ್ರ ಅಧಿಕಾರಿಗಳು ಬಂದು ಗೇಟ್ ಇಳಿಸ್ತಾರೆ. ಆಮ್ಯಾಗ ನಾವು ರೈತರು ಗೇಟ್ ಎತ್ತ್ಯಾರ ಅನ್ನೋದು ಕನ್ಫರ್ಮ್ ಆತಪ್ಪ ಅಂತಂದ್ರೆ ಮೋಟ್ರ್ ಬಂದ್ ಮಾಡಿಸ್ತಾರೆ. ಹೊಳ್ಳಿ ತಾವು ಚಲೋ ಮಾಡಿಸ್ಕೊಂಬಂದು ಆ ಗೇಟ್ ಇಳಿಸ್ಕ್ಯಾಸ ನೀರು ಮುಂದೆ ಒಯ್ತಾರೆ. ನಾವು ರೈತರು ಹೆಂಗಾಗ್ಯವಪ್ಪ ಅಂತ ಅಧಿಕಾರಿಗಳ ಕೈ ಸಿಕ್ಕೊಂಡು ಇಲ್ಲಿ ಇಲ್ಲಿ ಒದ್ದಾಡುವಂಥ ಪರಿಸ್ಥಿತಿ ಬಂದೈತಿ. ಯಾವುದೇ ಕಾರಣಕ್ಕೂ ಈ ಅಧಿಕಾರಿಗಳು ರಾಜಕೀಯ ಮಾಡಕತ್ತಾರ. ಈ ರಾಜಕೀಯ ಮಾಡೋದು ಬಿಟ್ಟು ನಮಗೆ ನೀರು ಕೊಡ್ಬೇಕು. ಈಗ ನಾವು 2 ದಿವ್ಸ ಬಿಡ್ರಿ ಅಂತ ಹೇಳಿದ್ವಿ, 2 ದಿವಸ ಇಲ್ಲ, ನಮ್ಮ ಕೆರೆ ತುಂಬುವಲ್ಲಿವರೆಗೂ ಕೋಡಿ ಬೀಳುವಲ್ಲಿವರೆಗೂ ನೀರು ಬಿಡ್ಬೇಕು. ನೀರು ಬಿಟ್ಟಿಂದ ನಾವು ಏಳುವಾರು ಇಲ್ಲಿದ್ರೆ ಅಲ್ಲಿ ತನಕ ನಾವು ಧರಣಿ ಕುಂದ್ರೋರು, ಆಫೀಸ್ ಮುಂದೆ ಧರಣಿ ಕುಂದ್ರೋರು.
ತಮ್ಮ ಹೆಸರು?
ಹುಸೇನ್ ಸಾಬ್ ಕುರಿ.
ಕೊಟ್ಬಿಡಿ, ಕೊಡ್ರಿ ಅವ್ರು.
ನಾವು ನಮ್ಗೆ ಕೊಡ್ಲಿ ಅವ್ರ, ನಮಗ ನೀರ್ ಕೊಡ್ಲಿ ಇಲ್ಲ ಎಣ್ಣೆ ಕೊಡ್ಲಿ, ನಮಗ ನೀರ್ ಕೊಡ್ಲಿ ಇಲ್ಲ ಎಣ್ಣೆ ಕೊಡ್ಲಿ.
ಅಲ್ಲ, ಜಮೀನು ಹೋದೈತಿ ನಮ್ಮ ಜಮೀನು ಹೋಗ್ಯಾವ, ನಮ್ಮ ಹೋಗ್ಯಾವ ಜಮೀನು. ಅವ್ರಿಗೆ ನೀರ್ ಕೊಡ್ರಿ, ನಮ್ಗೆ ಎಣ್ಣೆ ಕೊಡ್ರಿ.
ಗೇಟ್ ಎತ್ತಾಕ ಬೇಕಾಗಿಲ್ಲ ನೀವು.
ಅಂದ್ರೆ ಅವ್ರಿಗೆ ನೀರ್ ಕೊಡ್ರಿ, ನಮ್ಗೆ ಎಣ್ಣೆ ಕೊಡ್ರಿ.
ಯಾವಾಗ ಸರ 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 ಸರ
ಯಾವಾಗ ಹೇಳ್ರಿ ನೀವು? ನಮ್ಗೆ ಎಣ್ಣೆ ಬೇಡ. ಅವ್ರಿಗೆ ನೀರ್ ಕೊಡ್ರಿ, ನಮ್ಗೆ ಎಣ್ಣೆ ಕೊಡ್ರಿ. ನೀರ್ ಯಾವಾಗ ಬಿಟ್ರಿ ನೋಡ್ರಿ? ರಾಜಕೀಯ ಮಾಡಕತ್ತೀರಿ ಸರ್ ನೀವು. ಅವ್ರಿಗೆ ನೀರ್ ಕೊಡ್ರಿ, ನಮ್ಗೆ ಎಣ್ಣೆ ಕೊಡ್ರಿ. ರಾಜಕೀಯ
ಈಗ ನೋಡ್ರಿ ಸರ, ಈಗ ನಮ್ಮ ಬೇಡಿಕೆ ಸರ, ಈಗ ನಮ್ಮ ಬೇಡಿಕೆ ಇಷ್ಟ ನೋಡಿ ಸರ, ನಮ್ಮ ಕೆರೆ ತುಂಬುತನ ನೀರು ಎಲ್ಲಿ ಹೋಗಂಗಿಲ್ಲ ಅದು.
ರೈತರು ಹೌದ್ರಲ್ಲ ಅವ್ರಿಗೆ ನೀರ್ ಕೊಡ್ರಿ, ನಮ್ಗೆ ಎಣ್ಣೆ ಕೊಡ್ರಿ. ಬೇಗ ತೊಂಬೋಗಿ ಎಣ್ಣೆನ. ಮುನ್ನೂರ ಅಟ ರೈತರ
ಬೇಕಾದ್ರೆ ಚಲೋ ಮಾಡ್ರಿ, ಬ್ಯಾಡ ಬಿಡ್ರಿ, ಕುತ್ಕೋರಿಪ್ಪ ನೀವು ಕುತ್ಕೋರಿ.
ಏನ್ ಮಾಡ್ತೀರಿ ಮಾಡಿ. ನಮ್ಗ ವಿಸ ಕೊಡ್ರಿ, ವಿಸ ಕೊಟ್ಟು ಮುಂದೆ ಕರ್ಕೊಂಡು ಹೋಗ್ರಿ.
ಇಲ್ಲ ಎಣ್ಣೆ ಬಾಟ್ಲಿ ತೋರಿ, ತೊಗೊಂಬಂದೇವ್ ನಾವು ಎಣ್ಣೆ ಬಾಟ್ಲಿ.
ರಾಜಕೀಯ ಮಾಡಕತ್ತೀರಿ ನೀವು.
ಎಣ್ಣೆ ಕೊಡ್ರಿ, ಇಲ್ಲ ನೀರ್ ಕೊಡ್ರಿ.
ಮೊನ್ನೆ ಮಾತು ಕೊಟ್ರಿ ನೀವು ನಮ್ಗ.
ಕುಂದ್ರಿ ಕುಂದ್ರಿ
ಮೊದ್ಲಾಗ ಮಾತು ಕೊಟ್ಟು ಹೊಳ್ ಬಿದ್ದಾರ ಅವ್ರೀಗ.
ಮಾತು ಕೊಟ್ರಿ ನೀವು.
ಕುಂದ್ರಿ.
ನೀರು ಕೊಟ್ಟು.
ಬೇಕೇ ಬೇಕು, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬಲೋ ಭಾರತ್ ಮಾತಾ ಕಿ, ಬಲೋ ಕರ್ನಾಟಕ ಮಾತಾ ಕಿ. ರೈತ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ.